ಎಲ್ಲ ಪ್ರಜಾವಾಣಿಯ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಭವಿಷ್ಯವು ವಿಶ್ವಾವಸುನಾಮ ಸಂವತ್ಸರದ ದೀಪಾವಳಿಯಿಂದ ಆರಂಭಗೊಂಡು ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ ಇರುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿಯಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇರುತ್ತದೆ. ಈ ಭವಿಷ್ಯವನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ನಾನು ನಿಮ್ಮವ doctor M N Lakshminarasimhaswamy. Makara Rashi. ಈ ರಾಶಿಯ ವ್ಯಾಪ್ತಿಯು ಉತ್ತರಾಷಾಢ ಎರಡು ಮೂರು ನಾಲ್ಕು, ಶ್ರವಣ ನಕ್ಷತ್ರ ಸಂಪೂರ್ಣ, ಧನಿಷ್ಠ ನಕ್ಷತ್ರದ ಒಂದು ಎರಡನೇ ಪಾದದ ವ್ಯಾಪ್ತಿಯಲ್ಲಿರುತ್ತದೆ. ರಾಶ್ಯಾಧಿಪತಿ ಶನಿ. ಶುಭ ಸಂಖ್ಯೆ ಐದು ಆರು ಎಂಟು ನಾಲ್ಕು. ಶುಭರತ್ನ ನೀಲ, ಪಚ್ಚೆ ಮತ್ತು ವಜ್ರ. ಶುಭವರ್ಣ ನೀಲಿ, ಹಸಿರು, ಬಿಳಿ ಮತ್ತು ಹಳದಿ. ಶುಭವಾರಗಳು ಬುಧವಾರ, ಶುಕ್ರವಾರ, ಶನಿವಾರ ಮತ್ತು ಗುರುವಾರಗಳು. ಆದಾಯವು ಕಡಿಮೆ ಇರುತ್ತದೆ, ಆದರೆ ವಿದೇಶಿ ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಹೆಚ್ಚು ಆದಾಯವಿರುತ್ತದೆ. ಸಾಡೆ ಸಾತಿಯಲ್ಲಿ ಪಟ್ಟ ಕಷ್ಟಗಳು ಈಗ ಕರಗತೊಡಗುತ್ತವೆ. ಈಗ ಸ್ವಲ್ಪ ಆದಾಯಗಳು ವೃದ್ಧಿಸುವ ಅವಕಾಶಗಳು ನಿಮಗಿವೆ. ಆಸ್ತಿ ವಿಚಾರಗಳಲ್ಲಿ ಇದ್ದ ಸಮಸ್ಯೆಗಳು ಈಗ ಬಗೆಹರಿಯುತ್ತವೆ. ನಿಮ್ಮ ಶತ್ರುಗಳನ್ನು ನೀವು ಈಗ ಸದೆಬಡಿಯಬಹುದು. ಹಿರಿಯರ ಸಹಕಾರಗಳು, ಅವರ ಸಲಹೆಗಳು ನಿಮಗೆ ಹೆಚ್ಚು ಅಮೂಲ್ಯವಾಗಿರುತ್ತವೆ. ಸರ್ಕಾರ ಅಥವಾ ಸಂಘ ಸಂಸ್ಥೆಗಳಿಂದ ಆಸ್ತಿ ಪಡೆಯುವ ಯೋಗವಿದೆ. ಗುರುವು ಮಿಥುನ ರಾಶಿಗೆ ಹಿಂದಿರುಗಿದಾಗ ಅನುಕೂಲತೆಗಳು ಸ್ವಲ್ಪ ಕಡಿಮೆಯಾಗುತ್ತವೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವಿರುತ್ತದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲತೆಗಳು ದೊರೆಯುತ್ತವೆ. ನರಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಸಂಗಾತಿಯ ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ತೃತೀಯ ಶನಿಯಿಂದ ಕೋರ್ಟು ಕಚೇರಿ ಕೆಲಸಗಳಲ್ಲಿ ಮುನ್ನಡೆಯನ್ನು ಸಾಧಿಸಬಹುದು. ಹಳೆಯ ಸಾಲಗಳು ಈಗ ವಾಪಸ್ಸು ಬರುತ್ತವೆ. ವಾಹನ ದುರಸ್ತಿ ಮಾಡುವವರ ಆದಾಯ ಹೆಚ್ಚಾಗುತ್ತದೆ. ವಿದೇಶದಲ್ಲಿ ಸಂಸಾರ ಮಾಡುತ್ತಿರುವವರಿಗೆ ಇನ್ನೂ ಹೆಚ್ಚಿನ ಅನುಕೂಲಗಳು ದೊರೆಯುತ್ತವೆ. ವಿದೇಶದಲ್ಲಿರುವ ಸಂಗಾತಿಯನ್ನು ಈಗ ಇಲ್ಲಿರುವವರು ಹೋಗಿ ಕೂಡಿಕೊಳ್ಳಬಹುದು. ದಿನಸಿ ವ್ಯಾಪಾರಿಗಳಿಗೆ ಹೆಚ್ಚಿನ ಆದಾಯವಿರುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಹುರುಳಿ ಮತ್ತು ಅವರೆಯನ್ನು ದಾನ ಮಾಡಿರಿ. ಈಶ್ವರ, ಗಣೇಶ ಮತ್ತು ಲಕ್ಷ್ಮಿಯನ್ನು ಧ್ಯಾನ ಮಾಡಿರಿ. ಈ ದೀಪಾವಳಿಯು ನಿಮಗೆಲ್ಲರಿಗೂ ಒಳಿತನ್ನು ಮಾಡಲಿ, ಆನಂದವನ್ನು ಕೊಡಲಿ. ಇಂತಿ ಧನ್ಯವಾದಗಳೊಂದಿಗೆ doctor M N Lakshminarasimhaswamy. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ರಜಾವಾಣಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.